ಹಲೋ ಕರ್ನಾಟಕ, ನಿಮ್ಮ Crazy chinnaiah ಮಾಡುವ ನಮಸ್ತೆ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ಬನ್ನಿ ಹೋಗೋಣ. ಇವತ್ತು ನಮ್ಮ ಫ್ರೆಂಡ್ ಬರ್ತಡೇ. ಹ್ಯಾಪಿ ಬರ್ಡೇ ಕನ್ನ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಕನ್ನ.
ಹೇಳಿ, ಬರ್ಲಿ. ಯಾಕೆ ಸ್ಟಾಪ್ ಆಗ್ಬಿಟ್ರಿ?
ಸರ್, ಇವಾಗ ವಿಶ್ ಮಾಡವ್ರೆ.
ವಿಶ್ ಮಾಡ್ರಿ.
ಕೇಕ್ ಯಾರಿಗೆ ಬೇಕೋ ಅವ್ರು ಕುಡ್ಬಿಟ್ಟು.
12 ಪೀಸ್ ಮಾಡ್ಬಿಡಲ್ಲ, ಹಾಕ್ತೀವಿ. ಯಾಕೆ ತಲೆ ತಿಂತೀಯ?
ನೋಡಿ ಇಲ್ಲಿ ಇವನು ಚಿನ್ನು ಅಂತ, ಈ ಶ್ರೀರಾಮಣ್ಣ. ನೋಡಿ, ಇವ್ ಅಣ್ಣಂದಿರು, ಈ ಜಗಣ್ಣ, ಗೋಪಿ ಸರು, ನಾಗ, ಪವನ, ಮಂಜು ಸರು ಎಲ್ಲ ವಿಶ್ ಮಾಡಕ್ ಬಂದಿರೋದು. ಎಲ್ಲರೂ ಒಂದ್ಸತಿ ಹೇಳೋಣ, ಹ್ಯಾಪಿ ಬರ್ಡೇ ಕನ್ನ.
ಅವ್ರ ಎದುರುಗಡೆ ಸಬ್ಸ್ಕ್ರೈಬ್ ಮಾಡಿ.
ಇದೇನು ಸರ್ ಇದು? ಚಾಕ್ಲೇಟ್ ಇದು?
ಹ್ಞೂ ಸರ್, ತಿನ್ಕೊಂಬೋದು ಅದನ್ನ.
ನೋಡಿ, ಇಲ್ಲಿ ಬಿರಿಯಾನಿ ಮಾಡ್ತಾವ್ರೆ. ಇವರು ಶಿವ ಸರ್ ಅಂತ. ನೋಡಿ, ಬಿರಿಯಾನಿ ಮಾಡ್ತಾವ್ರೆ. ಇವ್ರು ನಮ್ ಶಿಷ್ಯಣ್ಣ. ಆಯ್ ಅಂತ ಹೇಳಿ ನಮ್ಮ ಫ್ರೆಂಡ್ಸ್ಗೆ.
ಚೆನ್ನಾಗ್ ಬರಲ್ಲ ಕಣ್ಲ.
ಹೇ,
ವಿಡಿಯೋ ಮಾಡ್ತಾ. ಟೈಮ್ ಆತು.
ಚೆನ್ನಾಗ್ ಬಂದೈತೆ, ಸಾಕು.
ಏ, ಅಲ್ಲಿ ಎಲ್ಲಿ ಮಾಡ್ತೀರಿ ನೀವು?
ವಿಡಿಯೋ ಮಾಡ್ತಾರೆ. ಏ, ಬಾ. ಏಯ್, ಓಯ್. ಓಯ್, ನಾಗ. ಮಾಡಿ, ವಿಡಿಯೋ ಮಾಡ.
ಎತ್ಕೊಬಿಡು ಪೂರ್ತಿ.
ಹಾ.
ಹಿಡಿಬೇಡ. ಹಾ.
ಫೋಟೋದಲ್ಲಿ
ಚಿಕನ್ ಮಾಡಿ ನಮ್ಗೆ.
ಅವನಿಗೆ ಎರಡು ಪಾಲ್ ಸಿಗುತ್ತೆ ಅಂತ ಅವನು ತಿಂದು ಮತ್ತೆ ಉಂಟಾಗ ತಿನ್ನಿಸ್ತಾರೆ.
ದೊಡ್ಡದಾಗ್ ತೆಗಿಬೇಕು ಮಗ.
ಇಲ್ಲ.
ನಾನು ಇನ್ನ ಲೇಟ್ ಆಗತ್ತೆ, ನಾನೆಲ್ಲ ಹೊರಗಡೆ ಇದ್ದೀನಿ ಅದಕ್ಕೆ.
ಇವರೆಲ್ಲ ಗ್ಯಾಂಗ್ ಲೀಡ್ರು ಇವರು. ಇವರೇ ಗ್ಯಾಂಗ್ ಲೀಡ್ರು. ಹಾ, ಮೇನ್ ಹೆಡ್ ಆಫೀಸ್. ಇವ್ರು ಕಾರ್ನೆಲ್ಲ ರಿಪೇರಿ ಮಾಡಲ್ಲ.
ಅಣ್ಣಂಗ್ ಮಾಡು, ಅಣ್ಣಂಗೆ.
ಇಲ್ಲ ಪಕ್ಕ.
ಹಾ.
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಷ್ಟು ಅಂತ ಹೇಳ್ಬೇಕು.
ಹಾ, ಸರಿ.
ಗ್ಯಾಸು ಸ್ಟವ್ ರಿಪೇರಿ ಮಾಡೋರು ಇವರು.
ಮನೆ ವೈರಿಂಗ್ ಎಲ್ಲ ಶಾರ್ಟ್ ಆಗೈತೆ, ಚೆಕ್ ಮಾಡೋರು.
ಅವರು ಎಡಿಟ್ ಮಾಸ್ಟರ್ ಅವರು.
ಹೋಗ್ತಾರೆ ಬಿಡಿ ಆಮೇಲೆ.
ಅದೇನಿದೆ? ಕ್ಲೀನ್ ಆಗಿಲ್ಲ, ಏನಾಗಲ್ಲ ಬಾಜು.
ಇವ್ರು ಚಾರ್ಜಿಂಗ್ ಗಾಡಿ ಎಲ್ಲ ನಿಂತ್ಕೊಂಡಿರವೆಲ್ಲ ಎಳ್ಕೊಂಬರೋದು ಇವ್ರು. ಎಲ್ಲ ಮ್ಯಾಲ್ ಬಿದ್ದು ಹೊರ್ಗಡೆ. ಇವ್ರೇ ನಮ್ಮ ಮೇನ್ ಭಟ್ರು ಇವರು. Building head office main ಭಟ್ರು ಇವರು.
ಇಲ್ಲಿ ಸರ್, ಇಲ್ಲಿ ಸರ್, ಸರ್,
ನೋಡ್ರಿ, ಮೇನ್ ಮೇನ್ ಭಟ್ರು ಇವ್ರೆ.
ಈ ಕಡೆ, ಈ ಕಡೆ.
ಸರ್, ಕುಗಳ್ರಿ ಸರ್. ನಮ್ಮ ನೆಲಗದಲ್ಲಿ ಆನ್ಲೈನ್ ಬೆಟ್ಟಿಂಗರ್ ಇವರು ಜಗಣ್ಣ ಅಂತ ಹೇಳ್ಬಿಟ್ಟು.
ಇವ್ರು ಡೀಲರ್, ಡೀಲರ್. ದೊಡ್ಡ ದೊಡ್ಡ ಕ್ಯಾಂಟ್ರು ಗಾಡಿ ಎಲ್ಲ ಹಿಡಿಯೋದು ಇವನೇ ನೋಡ್ರಿ. ಕ್ಯಾಂಟ್ರು ಗಾಡಿ ಅವ್ರು ಹಿಡಿಯಲ್ವಲ್ಲ, ಅವ್ ಸಣ್ಣ ಸಣ್ಣ ಹಿಡಿಯೋದು ಇವನೇ.
ಎಲ್ಲ ಗಾಡಿ.
ಹಾ, ಸಾಕು ಸಾಕು ಸಾಕು. ಓಹೋ, ಇಂಡಿಕಾ ಡೀಲರು. ಹಾ.
ಇಂಡಿಕಾ ಚಾಟ್ರಿ ಎರಡು ಒಂದೇ ಮಾಡ್ತಾರ.
ಹೆಸರು ಜನಗೆ ಅಂತ.
ಇವ್ರು ಶ್ರೀರಾಮಣ್ಣ ಅಂತ.
ಎಂತ ವಸ್ತು ಬೇಕಾದ್ರೆ ಡೂಪ್ಲಿಕೇಟ್ ಮಾಡ್ತಾನೆ.
ಮತ್ತೆ ಅವನು ಅವನು.
ಹಾ, ಹಾ. ಹಾ. ಹೇಳ, ಅಕ್ಷತೆ ಕಾಳು ತಲೆಗೆ ಹಾಕೋ. ಹಾಕು. ಒಳ್ಳೆ ಅರ್ಶನ ಬಳ್ದಂಗ್ ಬಳ್ಕೊಂಡ್ರ.
ತಿನ್ಸಿಲ್ಲ.
ಯಾರು ಸೈಕೋನ ತಿನ್ಸ.
ಹೌದಾ? ನಮ್ ವಿಡಿಯೋಗೆ ಬರ್ಲಿಲ್ವಲ್ಲ.
ಇವ್ರೇನಾ? ಝೂಮ್ ಮಾಡ್ತೀನಿ ಮಂಗಾರ.
ಸೂಲಿ ಅಂತ ಹೇಳಿ ಇವ್ರ ಹೆಸ್ರು.
ಹಾ.
ಕ್ಯಾಶ್ ಗಾಡಿ ಅಂತ ಅವಲೇ ಅವ್ರದ್ದು ಮನೆ ಕ್ಯಾಶ್ ಗಾಡಿ ಅಂತ.
ಇವಾಗ ಹೇಳಿ, ಇವಾಗ ಹೇಳಿ, ಇವಾಗ ಹೇಳಿ. ಇಬ್ರು ಆಟ ಆಡ್ಬೋದು. ಏ, ಇಲ್ಲ, ಇವಾಗ ಹೇಳಿ, ಇವಾಗ ಹೇಳಿ. ಹೇಳಿ, ಹೇಳಿ.
Crazy chinnaiah,
ಬೆಂಕಿ ಅಣ್ಣ. ಇರೋರು ಕಳ್ಕೊಂತಾನ ಇವನು. ಈ ಮಾತ್ ಕೇಳಿ.
ಅದು ಅವನ್ ಸಹವಾಸ ಅಲ್ವಾ, ಅದಕ್ಕೆ ನನಗೆ.
ಬರ್ತ್ಡೇ ಆಯಿತು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬ್ಲಾಗ್ ಸಖತ್ತಾಗಿರುತ್ತೆ ನೋಡಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಚಿಲ್ಲಿ ಚಿಕನು, ಸೌತೆಕಾಯಿ ಎಲ್ಲ ಇಕ್ಕಿದ್ದೀವಿ. ಬನ್ನಿ, ಎಲ್ಲರೂ ತಿನ್ನೋಣ. ಓಕೆನಾ ಫ್ರೆಂಡ್ಸ್? ಬ್ಲಾಗ್ ಸೂಪರಾಗಿರುತ್ತೆ ನೋಡಿ.